ಬಗ್ಗೆ ಪೂಜ್ಯ ಉಪಮಹಾಪೌರರು ಬಂದು ಆ, ಮುಂದುವರಿಸ ಮುಂದುವರಿದರು. ಈಗ ಸಭೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಸಭೆಗೆ ಆಗಮಿಸಿದಂತ ಪೂಜ್ಯ ಮಹಾಪೌರರು, ಉಪಮಹಾಪೌರರು, ಗೌರವಾನ್ವಿತ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರು, ಪದನಿಮಿತ್ತ ಸದಸ್ಯರು, ಸಿಬ್ಬಂದಿ ವರ್ಗದವರನ್ನು, ಮಾನ್ಯ ಆಯುಕ್ತರನ್ನ, ಮಾಧ್ಯಮ ಪ್ರತಿನಿಧಿಗಳನ್ನ ಹಾಗೂ ಇತರ ಅಧಿಕಾರಿ ಮಿತ್ರರನ್ನು ಸ್ವಾಗತಿಸುತ್ತಾ ಈ ಸಭೆಯನ್ನು ಪ್ರಾರಂಭಿಸುವುದು ಮುಂಚಿತವಾಗಿ ರಾಷ್ಟ್ರಗೀತೆಯನ್ನು ಇದು ಮಾಡ್ತಾ ಇದ್ದು.
क्या फिर बोलो।
ಹಿಂಗ ಬಿಡುಗಡೆ ಮಾಡ್ರಿ ಎದ್ದಿತ್ತು.
ಧನ್ಯವಾದಗಳು. ಬಿಜಾಪುರ ನಗರವು ಐತಿಹಾಸಿಕವಾಗಿರುವುದರಿಂದ ಪ್ರಸಿದ್ಧ ಗೋಲಗುಮ್ಮಟ ಹಾಗೂ ಇತರೆ ಪ್ರಸಿದ್ಧ ತಾಣಗಳನ್ನು ಪ್ರವಾಸಿಗರು ವೀಕ್ಷಣೆ ಮಾಡಲು ಅನುಕೂಲವಾಗುವ ದೃಷ್ಟಿಯಿಂದ ಹಾಗೂ ಈ ಹಿಂದೆ ಬಿಜಾಪುರ ನಗರದ ಟಾಂಗಾ ಓಡಿಸುವ ಬುಡಕಟ್ಟು ಬಡ ಕುಟುಂಬಗಳನ್ನು ಉತ್ತೇಜಿಸುವ ದೃಷ್ಟಿಯಿಂದ ಟಾಂಗಾಗಳನ್ನು ಆಕರ್ಷಣೀಯವಾಗಿ ರಥಯಾತ್ರೆಗಳಂತೆ ಸುಂದರಗೊಳಿಸಲು, ಪ್ರವಾಸಿಗರನ್ನು ಆಕರ್ಷಿಸುವುದು ಹಾಗೂ ಪ್ರವಾಸಿ ತಾಣಗಳನ್ನು ವೀಕ್ಷಿಸಲು ಪ್ರೋತ್ಸಾಹಿಸಲು ಸಹಾಯಧನ ಒದಗಿಸಲು ಏಳು ಪಾಯಿಂಟ್ ಇಪ್ಪತ್ತೈದು ಯೋಜನೆಯಡಿ ಅನುದಾನ ಕಾಯ್ದಿರಿಸುವುದು ಇಪ್ಪತ್ತು ಲಕ್ಷ. ಬಿಜಾಪುರ ನಗರದ ಐತಿಹಾಸಿಕ ಕೋಟೆ ಗೋಡೆಯ ಪಕ್ಕದಲ್ಲಿರುವ ಕಂದಕವನ್ನು ಸ್ವಚ್ಛಗೊಳಿಸಲು ಅಭಿವೃದ್ಧಿಪಡಿಸಿ ಕೋಟೆ ಗೋಡೆಯ ಸೌಂದರ್ಯೀಕರಣ ಹಾಗೂ ರಕ್ಷಣೆ ಜೊತೆಗೆ ಹಿರಿಯ ನಾಗರಿಕರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ವಿಶ್ರಾಂತಿ ಹಾಗೂ ವಾಯುವಿಹಾರಕ್ಕೆ ಅನುಕೂಲವಾಗುವಂತೆ ಹಂತ ಹಂತವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ಅನುದಾನ ಕಾಯ್ದಿರಿಸುವುದು ಐವತ್ತು ಲಕ್ಷ. ನಗರದಲ್ಲಿರುವ ಚಿಕ್ಕ ಮಕ್ಕಳ ಅಂಗನವಾಡಿ ಅಭಿವೃದ್ಧಿಗೆ ಹಾಗೂ ಮಕ್ಕಳಿಗಾಗಿ ಅವಶ್ಯಕ ಸಲಕರಣೆಗಳನ್ನು ನೀಡುವುದು ಇಪ್ಪತ್ತು ಲಕ್ಷ. ನಗರದ ಸ್ಮಶಾನಗಳಲ್ಲಿ ಸರ್ಕಾರದ ನಿರ್ದೇಶನದಂತೆ ವಿದ್ಯುತ್ ಚಿತಾಗಾರಗಳನ್ನು ನಿರ್ಮಾಣ ಮಾಡುವುದು ನಲವತ್ತು ಲಕ್ಷ.
ಬೀದಿ ಬದಿ ವ್ಯಾಪಾರಸ್ಥರಿಗಾಗಿ ವಲಯಗಳನ್ನು ಘೋಷಣೆ ಮಾಡುವ ಜೊತೆಗೆ ಫುಡ್ ಕೋರ್ಟ್ಗಳನ್ನು ನಿರ್ಮಿಸುವುದು ಇಪ್ಪತ್ತು ಲಕ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಸಮಾಜದ ಹಾಗೂ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಹಾಗೂ ಉದ್ಯೋಗಕ್ಕಾಗಿ ಸಹಾಯಧನ ನೀಡುವುದು ಹತ್ತು ಲಕ್ಷ. ನಗರದಲ್ಲಿರುವ ಒಳಚರಂಡಿಗಳನ್ನು ದುರಸ್ತಿ ಹಾಗೂ ಹೊಸದಾಗಿ ಒಳಚರಂಡಿಗಳನ್ನು ನಿರ್ಮಾಣ ಮಾಡುವುದು ಇನ್ನೂರು ಲಕ್ಷ. ನಗರದ ಮಧ್ಯದಲ್ಲಿರುವ ಪುರಾತನ ರಾಜಕಾಲುವೆಗಳನ್ನು ಅಭಿವೃದ್ಧಿಪಡಿಸಿ ಚರಂಡಿ ನೀರು ಸರಾಗವಾಗಿ ಹರಿದು ಹೋಗುವಂತೆ ನಿರ್ಮಿಸುವುದು ಐವತ್ತು ಲಕ್ಷ. ಪಾಲಿಕೆಯ ತಾಂತ್ರಿಕ ಹಾಗೂ ಆರೋಗ್ಯ ಶಾಖೆಗಳ ಅಧಿಕಾರಿಗಳಿಗೆ ಹಾಗೂ ಸದಸ್ಯರುಗಳಿಗೆ ಕೆಲಸ ಕ್ಷಮತೆ ಹೆಚ್ಚಿಸ ಹೆಚ್ಚಿಸಲು ತರಬೇತಿಗಳನ್ನು ಆಯೋಜಿಸಿ ಹೆಚ್ಚಿನ ಕೆಲಸ ನಿರ್ವಹಿಸಲು ಪ್ರೋತ್ಸಾಹಿಸುವುದು ಇಪ್ಪತ್ತೈದು ಲಕ್ಷ. ಸ್ವಚ್ಛ ಭಾರತ ಯೋಜನೆಯಲ್ಲಿ ಪಾಲಿಕೆಯ ಸ್ಟಾರ್ ರೇಟಿಂಗ್ ಹೆಚ್ಚಿಸುವ ದೃಷ್ಟಿಯಿಂದ ಸಾರ್ವಜನಿಕ ಸಹಭಾಗಿ ಸಹಭಾಗಿತ್ವದಲ್ಲಿ ಯೋಜನೆಗಳನ್ನು ರೂಪಿಸಿ ಕ್ರಮಗಳನ್ನು ಜರುಗಿಸುವುದು ಇಪ್ಪತ್ತೈದು ಲಕ್ಷ. ಪಾಲಿಕೆಯ ಆವರಣದಲ್ಲಿರುವ ಉದ್ಯಾನವನವನ್ನು ಅಭಿವೃದ್ಧಿಪಡಿಸುವುದು ಹಾಗೂ ಸಾರ್ವಜನಿಕರಿಗೆ ಪಾಲಿಕೆಯ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲು ಡಿಜಿಟಲ್ ಜಾಹೀರಾತು ಫಲಕ ಅಳವಡಿಸುವುದು ಹತ್ತು ಲಕ್ಷ. ನಗರದ ವಾಣಿಜ್ಯ ಪ್ರದೇಶಗಳಲ್ಲಿ ವಾಹನದ ನಿಲುಗಡೆ ಸ್ಥಳಗಳನ್ನು ಗುರುತಿಸಿ ಪೇ ಅಂಡ್ ಪಾರ್ಕ್ ವ್ಯವಸ್ಥೆಗಳನ್ನು ಜಾರಿ ಜಾರಿಗೊಳಿಸುವುದು ಹತ್ತು ಲಕ್ಷ. ಇಬ್ರಾಹಿಂ ರೈಲ್ವೆ ಓವರ್ ಬ್ರಿಡ್ಜ್ ಕೆಳಗಡೆ ಬಾಸ್ಕೆಟ್ ಬಾಲ್ ಮೈದಾನ, ಫುಡ್ ಕೋರ್ಟ್ ಇತ್ಯಾದಿಗಳನ್ನು ನಿರ್ಮಿಸುವುದು ಹತ್ತು ಲಕ್ಷ.
ಪೂಜೆ ಮಾತು ಮೊದಲಿನ ಆಯೋಗದೊಳಗೆ ಫಸ್ಟ್ ಮೀಟಿಂಗ್ ಒಳಗೂ ಇದನ್ನೇ ಪ್ರಸ್ತಾಪ ಇಟ್ಟಿದ್ದೀರಿ.
ಸರ್, ಆಮೇಲೆ ಚರ್ಚೆ ಮಾಡೋಣ ಜರ. ನೀವು
ಅದನ್ನ ಇಲ್ಲಿ ತನಕ ನೀವು ಅದನ್ನ ಮಾಡೇ ಇಲ್ಲ. ಈಗ ಮತ್ತು ಹೊಳ್ಳಿ ಅದನ್ನೇ ಹಾಕೊಂಡ್ರಿ.
ಸರ, ಯಾವನ್ನ ನಾವು ಈ ಹೋದ್ಸಲ ಲಾಸ್ಟ್ ಸ್ವಲ್ಪ ಫೈನಾನ್ಸ್ ಒಂದ್ ಸೆಕೆಂಡ್ ನಿಮ್ಗೆ ಉತ್ತರ ಕೊಡ್ತೀನಿ ಅದನ್ನ.
ಮೊದಲನೇ ಫಸ್ಟ್ ಜಿ ಬಿ ಮೀಟಿಂಗ್ ಒಳಗೆ ರೀ ಇಬ್ರಾಹಿಂ ರೈಲ್ವೆ ಓವರ್ ಬ್ರಿಡ್ಜ್ ಕೆಳಗಡೆ ಬಾಸ್ಕೆಟ್ ಬಾಲ್ ಮತ್ತು ಫುಡ್ ಕೋರ್ಟ್ ಅಂತ.
ನಿರ್ಮಿಸುವುದು ಮೂವತ್ತು ಲಕ್ಷ. ನಗರದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ಅವರಿಗೆ ಛತ್ರಿಗಳನ್ನು ಒದಗಿಸುವುದು ಹತ್ತು ಲಕ್ಷ. ನಗರದ ಇಬ್ರಾಹಿಂ ರೋಜಾ ಹತ್ತಿರದ ಇರುವ ಕಬರಸ್ಥಾನಗಳನ್ನು ಆಧುನಿಕ ಸೌಲಭ್ಯಗಳಿಗೆ ಅಭಿವೃದ್ಧಿಪಡಿಸುವುದು ಐವತ್ತು ಲಕ್ಷ. ನಗರದಲ್ಲಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸ್ಮಶಾನವನ್ನು ಅಭಿವೃ ಅಭಿವೃದ್ಧಿಪಡಿಸುವುದು ಇಪ್ಪತ್ತು ಲಕ್ಷ. ಪಾಲಿಕೆಯ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುವುದು ಇಪ್ಪತ್ತೈದು ಲಕ್ಷ. ಕೆಎಚ್ಬಿ ಕಾಲೋನಿಯ ವಾಟರ್ ಟ್ಯಾಂಕ್ ಹತ್ತಿರ ಇರುವ ಉದ್ಯಾನವನ ಅಭಿವೃದ್ಧಿಪಡಿಸುವುದು ಇಪ್ಪತ್ತು ಲಕ್ಷ. ಶೇಕಡ ಐದರ ಯೋಜನೆಯಡಿ ವಿಕಲಚೇತನರಿಗೆ ಅವಶ್ಯಕ ಸಾಮಗ್ರಿಗಳನ್ನು ವಿತರಿಸುವುದು ಎಂಟು ಲಕ್ಷ. ಕುಂಚಿಕೋರರ ಓಣಿಯಲ್ಲಿ ದ್ವಾರಬಾಗಿಲು ನಿರ್ಮಿಸುವುದು ಹದಿನೈದು ಲಕ್ಷ. ಚಪ್ಪರ್ಬಂದ್ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಿಸುವುದು ಐವತ್ತು ಲಕ್ಷ. ಐತಿಹಾಸಿಕ ನಗರದ ಪ್ರಮುಖ ಸ್ಥಳಗಳಾದ ಗೋಲಗುಮ್ಮಟ, ಬಾರಾ.
ಕಮಾನ್, ಶ್ರೀ ಸಿದ್ದೇಶ್ವರ ಗುಡಿ, ಇಬ್ರಾಹಿಂ ರೋಜಾ, ಉಪ್ಪಲಿ ಬುರ್ಜ್ ಉಪ್ಪಲಿ ಬುರ್ಜ್, ಆ, ಶಿವಗಿರಿಗಳಿಗೆ ಭೇಟಿ ನೀಡುವ ಶ- ಪ್ರವಾಸಿಗರಿಗೆ ಅನುಕೂಲವಾಗುವಂತೆ ಕುಡಿಯುವ ನೀರಿನ ಅನುಕೂಲ ಮಾಡುವುದು ಮೂವತ್ತೈದು ಲಕ್ಷ. ನಗರದ ವಿವಿಧೆಡೆ ಆಟೋ ಸ್ಟ್ಯಾಂಡ್ಗಳನ್ನು ನಿರ್ಮಿಸುವುದು ಹದಿನೈದು ಲಕ್ಷ. ಮುಖ್ಯ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಆರ್ಒ ಘಟಕ ಅಳವಡಿಸುವುದು ಇಪ್ಪತ್ತು ಲಕ್ಷ. ನಗರದ ಪ್ರತಿ ವಾರ್ಡ್ಗಳಲ್ಲಿಯೂ ಬಡಾವಣೆ ಹೆಸರು ಹಾಗೂ ವಾರ್ಡ್ ಸದಸ್ಯರ ಹೆಸರುಳ್ಳ ಹೆಸರುಗಳುಳ್ಳ ನಾಮಫಲಕಗಳನ್ನು ಅಳವಡಿಸುವುದು ಇಪ್ಪತ್ತೈದು ಲಕ್ಷ. ನಗರದ ವೃದ್ಧಾಶ್ರಮ ನಿರ್ಮಿಸಲು ಸಂಘ ಸಂಸ್ಥೆಗಳಿಗೆ ಉತ್ತೇಜನ ನೀಡಲು ಪಾಲಿಕೆಯಿಂದ ಸೂಕ್ತ ಸವಲತ್ತುಗಳನ್ನು ನೀಡಲು ಕ್ರಮ ವಹಿಸುವುದು ಹತ್ತು ಲಕ್ಷ. ಕೋಡೆಹಾಳ ಕಾಲೋನಿಯ ಪಕ್ಕದಲ್ಲಿ ಸ್ಮಶಾನ ಅಭಿವೃದ್ಧಿಪಡಿಸುವುದು ಇಪ್ಪತ್ತೈದು ಲಕ್ಷ. ನಗರದ ಶ- ಹೊಸದಾಗಿ ಶಾಪಿಂಗ್ ಕಾಂಪ್ಲೆಕ್ಸ್ ನಿರ್ಮಿಸುವುದು ಮುನ್ನೂರು ಲಕ್ಷ. ವಿಜಯಪುರ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಒಂದರಿಂದ ಮೂವತ್ತೈದು ವಾರ್ಡ್ಗಳಲ್ಲಿ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಎಂಜಿ ಅನ್ವಯ ಹಂತ ಎರಡು ಅಡಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವುದು ಮಾನ್ಯ ಪೌರಾಡಳಿತ ನಿರ್ದೇಶನಾಲಯದಂತೆ ನಿರ್ಮ ನಿರ್- ನಿರ್ಮಿಸಲ್ಪಡುತ್ತದೆ. ನೂರ ನಲವತ್ತೆಂಟು ಕೋಟಿ ಐವತ್ತು ಲಕ್ಷ. ಇನ್ನು ಮುಂದೆ ನಮ್ಮ ದೊಡ್ಡಮನಿ ಸಾಹೇಬರು ಇನ್ನ ಮುಂದೆ ಇದಕ್ಕೆ ವಿವರಣೆಯನ್ನು ಕೊಡ್ತಾರೆ.